ಹಾಯ್, ಹಲೋ, ನಮಸ್ಕಾರ. Welcome back to Vijaya recipe. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ತುಂಬ ಮೃದುವಾದ ಗೂಡುಗೂಡಾದ ಸೆಟ್ ದೋಸೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಳತೆ ಪ್ರಕಾರ ತುಂಬ ಸರಳವಾದ ವಿಧಾನದಲ್ಲಿ ನಾನು ದೋಸೆನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಅಕ್ಕಿನ ನೆನೆ ಹಾಕೋದಕ್ಕೋಸ್ಕರ 3 ಕಪ್ ಅಕ್ಕಿನ ತೊಗೊಂಡಿದ್ದೀನಿ. ತೋರಿಸ್ತಾ ಇದ್ದೀನಲ್ಲ, ಈ ಕಪ್ಪಲ್ಲಿ 3 ಕಪ್ ಅಕ್ಕಿನ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಕಡಲೆಬೇಳೆ ಮತ್ತು ಅದೇ ಕಪ್ಪಲ್ಲಿ 1 ಕಪ್ ಉದ್ದಿನಬೇಳೆನ ತೊಗೊಂಡಿದ್ದೀನಿ. 3 ಕಪ್ ಅಕ್ಕಿಗೆ 1 ಕಪ್ ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಫ್ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ತಗೊಂಡು ಈ ರೀತಿ ನಾನು ತೊಳ್ಕೊಂಬಂದಿದ್ದೀನಿ. ನೀಟಾಗಿ ತೊಳ್ಕೊಂಬಂದು ನಾನು ಒಂದು 5ರಿಂದ 6 ಗಂಟೆ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ನೆನೆದಾದಮೇಲೆ ನೋಡಿ ಈ ರೀತಿ ಆಗಿರುತ್ತೆ. ನೆನೆದಿದ್ದು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೆನೆದಿರುತ್ತೆ ಈ ರೀತಿ ಕಾಳೆಲ್ಲ ನೆನೆದಿರುತ್ತೆ. ನೆನೆದ ಮೇಲೆ ನೀವು ಮಿಕ್ಸಿಗೆ ಹಾಕಿ ಹೋಗಿ ರುಬ್ಕೊಬನ್ನಿ. ಈ ರೀತಿ ನುಣ್ಣಗೆ ಪೇಸ್ಟ್ ಆಗಬೇಕು, ಆ ರೀತಿ ರುಬ್ಕೊಬನ್ನಿ. ಅದೇ ರೀತಿ ಅಕ್ಕಿ ರುಬ್ಬಿ, ಇವಾಗ ಅಕ್ಕಿ ರುಬ್ಬಿದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ಉದ್ದಿನಬೇಳೆ ರುಬ್ಬಿದ್ದು ತೋರಿಸ್ತೀನಿ ನೋಡಿ. ಉದ್ದಿನಬೇಳೆನೂ ಇದೇ ರೀತಿ ರುಬ್ಬಬೇಕು. ಇದನ್ನು ನೀವು ಒಂದು ಬಾಣಲಿಗೆ ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು ಮುಚ್ಚಳನ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾಗಿರೋದು ಏನಾರು ಇಟ್ಬಿಟ್ಟು ಸೈಡಿಗೆ ಅದನ್ನು ಮುಟ್ಟದೇ ಇರೋ ರೀತಿ ಇಟ್ಬಿಡಿ. ನೈಟು ಬೆಳಗ್ಗೆ ನೀವು ನೆನೆ ಹಾಕಿ ಒಂದು 11 ಗಂಟೆ ನೆನೆ ಹಾಕಿರ್ತೀರಲ್ವ, ಸಂಜೆ ರುಬ್ಬಿಬಿಟ್ಟು ಸೈಡ್ಗೆ ಇಕ್ಬಿಟ್ರೆ ಅದು ಚೆನ್ನಾಗಿ ಹುಳಿ ಬರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ, ಈ ರೀತಿ ಬಂದಿದೆ ನಂದು ಹುಳಿ. ಈ ಥರ ಎಲ್ಲ ಉಬ್ಕೊಂಬಂದ್ಬಿಟ್ಟಿತ್ತು, ಚಲೋ ಥರ ಹುಳಿ ಬಂದಿತ್ತು. ನೀವು ದೊಡ್ಡ ಪಾತ್ರೆಯಲ್ಲಿ ಹಾಕಿಡಿ ಫ್ರೆಂಡ್ಸ್. ಅದಾದಮೇಲೆ ನಾನು ಒಂದು ತವಾನ ಇಟ್ಟು ಬಿಸಿ ಮಾಡಿಬಿಟ್ಟು ಆಯಿಲ್ನ ಹಾಕಿ ನಾನು ದೋಸೆಗೆ ಹಿಟ್ಟನ್ನು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪಾಗಿ ಕಲಿಸ್ಕೊಂಡು ಈ ಥರ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಪ್ಲೇನ್ ದೋಸೆ ಬೇಕಾದ್ರೂ ಮಾಡ್ಕೋಬೋದು, ಇದರಲ್ಲಿ ಬರುತ್ತೆ ಪ್ಲೇನ್ ದೋಸೆನೂ ಬರುತ್ತೆ. ನಾನು ಸೆಟ್ ದೋಸೆ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ನಮ್ಮ ಮಕ್ಕಳು ಸೆಟ್ ದೋಸೆನೇ ತುಂಬ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಸೆಟ್ ದೋಸೆನೇ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಗೂಡು ಗೂಡಾಗಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸರಿ ನಾನು ಹೇಳಿರೋ ಅಳತೆಯಲ್ಲಿ ನೀವು ಮಾಡಿ ನೋಡಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ನಾನು ಅದೇ ರೀತಿ ಇನ್ನೊಂದು ನಿಮ್ಗೆ ಗೊತ್ತಾಗಲಿ, ಇನ್ನೂ ಗೊತ್ತಾಗಲಿ ಅಂತ ನಾನು ಇನ್ನೊಂದು ದೋಸೆನ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಹಾಕ್ತಾಯಿದ್ದೀನಿ. ಇದನ್ನು ತುಂಬ ಹರಡ್ಬೇಕಾಗೇನಿಲ್ಲ, ಸುಮ್ಮನೆ ಒಂದೆರಡು ಸೌಟಲ್ಲಿ ಒಂದೆರಡು ಸೌಟು ಹಾಕ್ಬಿಟ್ಟು ಸ್ವಲ್ಪ ಮೇಲೆ ಇದು ಮಾಡಿಬಿಟ್ರೆ, ಹಿಂಗೆ ಸೌಟಲ್ಲಿ ಎಲ್ಲ ಇದು ಮಾಡಿಬಿಟ್ರೆ ಅದು ಅದಾಗದೇ ಇದಾಗ್ಬಿಡುತ್ತೆ. ತುಂಬ ಪ್ಲೇನ್ ದೋಸೆ ಹಾಕೋ ಥರ ನೀವು ಅದನ್ನು ಅಗಲವಾಗಿ ಮಾಡಬೇಕು ಅನ್ನೋದೇನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆಯಿಲ್ನ ಒಂದು ಸ್ಪೂನ್ ಆಯಿಲ್ನ ಹಾಕಿ ಈ ಥರ ಬೇಯಕ್ಕೆ ಬಿಡಬೇಕು. ಆದಷ್ಟು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ತಿರುವು ಹಾಕಿದ ಮೇಲೆ ಹೈ ಫ್ಲೇಮ್ ಇಡಿ ಬೇಕಾದರೆ. ಆ ತಿರುವು ಹಾಕೋಕ್ಕಿಂತ ಮುಂಚೆ ಲೋ ಫ್ಲೇಮಲ್ಲಿಟ್ಟು ನೀವು ದೋಸೆನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ದೋಸೆ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮೃದುವಾಗಿ ಹತ್ತಿ ಥರ ಆಗ್ತಾಯಿದೆ. ಕೈಯಲ್ಲಿ ಹಿಡಿದ್ರೆ ಹತ್ತಿ ಹಿಡ್ಕೊಂಡಂಗೆ ಆಗ್ತಾಯಿದೆ, ಆ ರೀತಿ ಬಂದಿದೆ ದೋಸೆ. ನಾನು ಹೇಳಿದ ರೀತಿಲಿ, ನಾನು ಹೇಳಿದ ಅಳತೆಯಲ್ಲಿ ಒಂದು ಸರಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಮೃದುವಾಗಿ ಗೂಡುಗೂಡಾದ ಸೆಟ್ ದೋಸೆ ಮಾಡ್ಬೋದು ನೀವು. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ನಿಮ್ಮ ಮನೆಯವ್ರಿಗೆಲ್ಲ ಇನ್ನೂ ಇಷ್ಟ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನು ಚಟ್ನಿ ಜೊತೆ ಈ ದೋಸೆನ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಪಲ್ಯನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ದೋಸೆ ಮಾಡೋ ವಿಧಾನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.